ಮಾದಕ ವಸ್ತು ಬಳಕೆ ವಿರುದ್ಧ ಜಾಗೃತಿ ಮೂಡಿಸುವ ಭೀಮಾ ಸಿನಿಮಾ ರಿಲೀಸ್ ಆಗಿ ಎಲ್ಲಾ ಕಡೆ ಯಶಸ್ವಿಯಾಗಿ ಓಡ್ತಾ ಇರೋ ಟೈಮಲ್ಲೇ ದುನಿಯಾ ವಿಜಯ್ ಅವರು ಮತ್ತೊಂದು ಸಿನಿಮಾವನ್ನ ಘೋಷಣೆ ಮಾಡಿದ್ದಾರೆ. ವಿ ಕೆ ಥರ್ಟಿ ಅಂದ್ರೆ ವಿಜಯ್ ಕುಮಾರ್ ಥರ್ಟಿ ಅಂತ ದುನಿಯಾ ವಿಜಯ್ ಅವರ ಮೂವತ್ತನೇ ಸಿನಿಮಾ ಇದು. ಈಗಾಗಲೇ ಸಲಗ ಹಾಗೂ ಭೀಮಾ ಸಿನಿಮಾ ನಿರ್ದೇಶನ ಮಾಡಿ ಸೈ ಅನ್ಸ್ಕೊಂಡಿರೋ ದುನಿಯಾ ವಿಜಯ್ ಅವರ ಈ ಮೂವತ್ತನೇ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇರೋದು ತಂಬಿ ಅಂತಾನೆ ಎಲ್ಲರೂ ಕರೆಯೋ ಆರ್ ಆರ್ ವೆಟ್ರಿವೆಲ್. ಕೃಷ್ಣ ಜನ್ಮಾಷ್ಟಮಿಯಂದು ಈ ಚಿತ್ರದ ಫಸ್ಟ್ ಲುಕ್ ಬಿಡುಗಡೆಯಾಗಿದೆ. ಸಲಗ ಹಾಗೂ ಭೀಮಾ ಚಿತ್ರಗಳಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡಿರುವ ವೆಟ್ರಿವೇಲ್ ಈಗ ವಿಜಯ್ ನಟನೆಯ ಮೂವತ್ತನೇ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುವ ಮೂಲಕ ಸ್ವತಂತ್ರ ನಿರ್ದೇಶಕರ ಕ್ಯಾಪ್ ಧರಿಸಲಿದ್ದಾರೆ. ಒಬ್ಬ ಖಡಕ್ ಫಾರೆಸ್ಟ್ ಆಫೀಸರ್ ಪಾತ್ರ ಮಾಡ್ತಾ ಇರೋ ವಿಜಯ್ ಅವರ ಈ ಸಿನಿಮಾದ ಜಾನರ್ ಇನ್ನೂ ರಹಸ್ಯವಾಗಿದೆ. ನಿಮ್ಗೆ ನೆನಪಿರಬಹುದು, ಭೀಮಾ ಚಿತ್ರದ ಕೊನೆಯಲ್ಲಿ ಸಲಗ ಟು ಚಿತ್ರಕ್ಕೆ ಲೀಡ್ ಕೊಡಲಾಗಿದೆ. ಇನ್ನು ಭೀಮಾ ಚಿತ್ರದ ಸೀಕ್ವೆಲ್ ಕೂಡ ಬರುವ ಸಾಧ್ಯತೆ ಇದೆ. ಅದಕ್ಕೂ ಮುಂಚೆಯೇ ಹೊಸ ಸಿನಿಮಾ ಘೋಷಣೆಯಾಗಿದೆ. ಇದಕ್ಕೆ ಕಾರಣವನ್ನ ಸ್ವತಃ ದುನಿಯಾ ವಿಜಯ್ ಅವರೇ ಹೇಳಿದ್ದಾರೆ. ನನ್ನನ್ನ ನಂಬಿ ಕೆಲವು ಹುಡುಗರು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ತಂಬಿ, ವೀರ, ಮೌರ್ಯ, ಡೆನ್ನಿಸ್, ಜೀವನ್ ಇವರೆಲ್ಲ ನನಗೆ ಅಣ್ಣನ ಸ್ಥಾನ ಕೊಟ್ಟಿದ್ದಾರೆ. ಅದನ್ನ ನಾನು ಉಳಿಸಿಕೊಳ್ಳುವ ಕೆಲಸ ಮಾಡ್ಬೇಕು. ಮೊದಲು ತಂಬಿ ನಿರ್ದೇಶನದಲ್ಲಿ ಒಂದು ಚಿತ್ರ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸಲಗ ಟು ಸಿನಿಮಾ ನನ್ನ ಕೈಯಲ್ಲಿರುವ ಕತೆ, ಯಾವಾಗ ಬೇಕಾದ್ರೂ ಮಾಡಬಹುದು. ಆದ್ರೆ ನನ್ನನ್ನ ನಂಬಿ ಬಂದವರು ಎರಡ್ ಮೂರು ವರ್ಷಗಳಿಂದ ಕಾಯ್ತಿದ್ದಾರೆ. ಅವರಿಗೆ ಒಳ್ಳೇದಾಗ್ಬೇಕು, ಆದ್ರಿಂದ ಅವರಿಗೆ ಮೊದಲು ಸಿನಿಮಾ ಮಾಡ್ತೇನೆ ಅಂತ ಹೇಳ್ತಾರೆ ವಿಜಯ್. ಈಗ ತಂಬಿ ಸಿನಿಮಾ ಮಾಡ್ತೀನಿ, ಆಮೇಲೆ ವೀರನಿಗೆ ಸಿನಿಮಾ ಮಾಡ್ತೀನಿ, ಮೌರ್ಯನಿಗೂ ಕತೆ ಬರೆಯೋದಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಿರೋ ದುನಿಯಾ ವಿಜಯ್ ಅವರು ತಮ್ಮನ್ನ ನಂಬಿ ಜೊತೆಗೆ ಇರುವವರಿಗೆ ಕೈ ಹಿಡಿಯುವ ಭರವಸೆ ನೀಡಿದ್ದಾರೆ. ಇದ್ರೆ ಇಂಥ ಅಣ್ಣ ಇರ್ಬೇಕಪ್ಪ ಅಂತ ಯಾರಿಗಾರು ಅನಿಸುವಷ್ಟು ಜೊತೆಗೆ ನಿಂತಿದ್ದಾರೆ ವಿಜಯ್.